ಕೇಳುಗರಿಗೆಲ್ಲ ನಮಸ್ಕಾರ. akashavani mysore ಕೇಂದ್ರದ ಮಹಿಳಾ ರಂಗ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಜನಪ್ರಿಯ ಗಾಯಕ ಜೋಡಿ ಮತ್ತು ಗಂಡ ಹೆಂಡತಿ ನಿತಿನ್ ರಾಜಾರಾಮ ಶಾಸ್ತ್ರಿ ಮತ್ತು ಅಮೃತ ನಿತಿನ್ ಶಾಸ್ತ್ರಿ ಇದ್ದಾರೆ. ಮದುವೆಯಾಗಿ 11 ತುಂಬಿ 12ನೇ ವರ್ಷ ಇವ್ರದ್ದು. ಅಮೃತ BSc B.Ed ಓದ್ಕೊಂಡು ಗಣಿತಾಧ್ಯಾಪಕಿಯಾಗಿದ್ದರೆ, ನಿತಿನ್ M music ಓದ್ಕೊಂಡು ಸಂಗೀತ ಗುರುಗಳು. ಮದುವೆಯಾಗಿ 11 ತುಂಬಿ 12ನೇ ವರ್ಷ ಅಂತ ನಾವು ಸತ್ಯ ಹೇಳ್ತೀವಿ. ಆದರೆ ನಿಮಗಿಬ್ಬರಿಗೆ ನೀವು ಮದುವೆಯಾಗಿ ಬಹಳ ಕಾಲ ಆಗಿದೆ ಅಂತ ಅನ್ಸುತ್ತಾ ಅಥವಾ ನಿನ್ನೆ ಮೊನ್ನೆ ಮದುವೆ ಆದಂಗೆ ಅನಿಸ್ತಾ ಇದೆ?
ಬಹಳ ಕಾಲ ಆದಂಗೆ ಅನಿಸ್ತಾ ಇಲ್ಲ, ಹೊಸದಾಗಿ ಮದುವೆ ಆಗಿದ್ದೀವಿ ಅಂತನೂ ಹೇಳೋಕ್ಕಾಗಲ್ಲ, ಅದೆರಡರ ಮಧ್ಯೆ ಇದ್ದೀವಿ.
ಅಂದರೆ ಕರೆಕ್ಟಾಗಿ 11 ವರ್ಷ ಆಗಿದೆ ಅಂತಾನೆ ಅನ್ನಿಸ್ತಾ ಇದೆ.
<laughs>
ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಅಂತ ನಾವು ಮಾತಿನಲ್ಲೂ ಹೇಳ್ತೀವಿ, ಸಂಗೀತದಲ್ಲೂ ಹೇಳ್ತೀವಿ. ಸೊ ಹಾಗಾಗಿ ಮದುವೆಯಾಗಿ ಒಂಥರ ಈ ನಮ್ಮ ದಾಂಪತ್ಯ ಸುಖ ಜೀವನ ಅಂದಂಗಿದೆ ನಮ್ಮದು.
ಹ್ಮ್ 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 ಒಂದು ಹಾಡಿನಿಂದಲೇ ಈ ದಾಂಪತ್ಯದ ಸುಖ ಜೀವನವನ್ನು ನಾವು ಕೇಳಿಸ್ಕೋತೀವಿ. ಒಂದು ಯಾವ ಹಾಡು ಹಾಡ್ತೀರಾ?
ನಿಜ ಹೇಳಬೇಕು ಅಂದರೆ ಅಮೃತ ಅಂತ ಗೊತ್ತಾದಾಗ ಅವಳಿಗೆ ಅಂತ ಒಂದು ಹಾಡು ಡೆಡಿಕೇಟ್ ಮಾಡಿಬಿಟ್ಟಿದ್ವಿ. ಇವತ್ತಿನವರೆಗೂ ಆ ಹಾಡು ಹಾಡ್ಕೊಂಡು ಬರ್ತಾ ಇದ್ದೀವಿ.
ಮದುವೆಗೆ ಮೊದಲೇ ಹಾಡ್ಬಿಟ್ಟಿದ್ರ?
ಹಾಗೆ ಹಾಗೆ ಅಂದ್ಕೊಳ್ಳಿ. ನೀ ಅಮೃತಧಾರೆ ಕೋಟಿ ಜನುಮ ಜೊತೆಗಾತಿ, ನೀ ಅಮೃತಧಾರೆ ಇಹಕು ಪರಕು ಸಂಗಾತಿ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ.
ಹೇ ಪ್ರೀತಿ ಹುಡುಗ ಕೋಟಿ ಜನುಮ ಜತೆಗಾರ, ಹೇ ಪ್ರೀತಿ ಹುಡುಗ ನನ್ನ ಬಾಳ ಕಥೆಗಾರ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ, ಹೇ ಪ್ರೀತಿ ಹುಡುಗ.
ಬಹಳ ಅಪರೂಪ ಅಲ್ವಾ? ಅಂದರೆ ಮದುವೆಯಾದ ನಂತರ ಅದೇ ಹಾಡು, ಅಮೃತ ಅನ್ನುವ ಹಾಡನ್ನೇ ನೀವು ಮತ್ತೆ 11 ವರ್ಷಗಳ ನಂತರ ಅದೇ ಜೋಶಲ್ಲಿ ಹಾಡಿದ್ದೀರಾ. ನಿಮ್ಮ ಕತೆ ಹೇಳಿ, ಅಂದರೆ ಮದುವೆಯ ಕತೆ, ಅರೇಂಜ್ಡ್ ಮ್ಯಾರೇಜ್ ಅಂತ ಹೇಳಿದ್ರೆ ಅಂದರೆ ತುಂಬ ಸಂಪ್ರದಾಯಬದ್ಧವಾಗಿ ಆದ ಮದುವೆ.
ಹೌದು
ಆದರೆ ಸಂಪ್ರದಾಯಬದ್ಧವಾಗಿ ಆದ ಮದುವೆ ಎಲ್ಲ ಇಷ್ಟೊಂದು ಅನುಕೂಲಕರ ಆಗಬೇಕಾಗಂತ ಇಲ್ಲ. ಆದರೆ ನಿಮ್ಮಲ್ಲಿ ಅದು ಅನುಕೂಲಕರ. ಇಬ್ಬರು ಗಾಯಕರು, ಸಂಗೀತ ಕ್ಷೇತ್ರದಲ್ಲಿರುವವರು, ಸಂಗೀತ ಕ್ಷೇತ್ರದಲ್ಲೇ ಇರುವವರನ್ನೇ ಮದುವೆ ಆಗಬೇಕು ಅಂತ ಏನೋ ನೀವು ಹಠ ತೊಟ್ಟಿದ್ರ?
ಹೌದು, ಯಾಕೆಂದರೆ ನಾನು ಒಬ್ಬ ಸಂಗೀತಗಾರ, ನನ್ನ ಉಸಿರು ಅಂತಂದರೆ ಸಂಗೀತ, ಎಲ್ರಿಗೂ ಗೊತ್ತಿರೋ ಹಾಗೆ. ಅದೇ ರೀತಿಯಲ್ಲಿ ನಾವು ಎಲ್ಲ ಕಡೆಗೂ ನಾವು ಮ್ಯಾರೇಜ್ ಬ್ಯೂರೋಸ್ನಲ್ಲಿ ನಾವು ಇಂಥದ್ದೇ ಹುಡುಗಿ ಬೇಕು, ಪರ್ಟಿಕ್ಯುಲರ್ ಆಗಿ ನೀವು ಹೇಳ್ದಂಗೆ ಸಂಗೀತ ಗೊತ್ತಿರೋರು ಜೊತೆಗೆ ಮುಂದೆ ಸಂಗೀತ ವಿದ್ಯಾಲಯ ಅಂತ ಒಂದು ಶುರು ಮಾಡೋದಾದರೆ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ಲಬೇಕು ಅನ್ನೋ ಒಂದು ಆಸೆ ಇತ್ತು ನನಗೆ.
ದೂರದೃಷ್ಟಿ.
ಹೌದು, ದೂರದೃಷ್ಟಿ. ಸೊ ಅದೇ ರೀತಿಯಲ್ಲಿ ದೇವರ ಕೃಪೆ, ಹಿರಿಯರ ಆಶೀರ್ವಾದ, ಗುರುಗಳ ಆಶೀರ್ವಾದದಿಂದ ಅಮೃತ ಇವತ್ತಿಗೂ.
ಮತ್ತು ನಿಮ್ಮ ಭಾಗ್ಯ ಅಮೃತ ನೀವು.
<laughs> ಹೌದು
ಹೌದು ಸರ್, ನನಗೂ ನಾನು BSc B.Ed ಮಾಡಿ, ಅದು ಅಪ್ಪನ ಕಡೆಯಿಂದ ಬಂದಿದ್ದು, ಅವರು ಗಣಿತ ಶಿಕ್ಷಕರಾಗಿದ್ದರು. ಹಾಗಾಗಿ ನನಗೂ ಅದೇ ಸಾಲಿನಲ್ಲಿ ಹೊರಟಿದ್ರು ಕೂಡ ಈ ಕಡೆ ಅಮ್ಮನ ಕಡೆಯಿಂದ ಸಂಗೀತದ ಒಲವು ಮತ್ತು ಪಾಠ ಎಲ್ಲ ಆಗಿದ್ದು ಅದನ್ನು ಅಭ್ಯಾಸ ಮಾಡ್ಕೊಳ್ತಾ ಬಂದಿದ್ದೆ. ಎರಡನ್ನ ತೂಗಿಸಿ ನೋಡಿದ್ರೆ ಸಂಗೀತದ ಕಡೆಗೆ ಒಂಚೂರು ತೂಕ ಜಾಸ್ತಿ ಹೋಗ್ತಾ ಇತ್ತು ಯಾವಾಗಲೂ.
ಹ್ಞೂ ಹ್ಞೂ
ಹಾಗಾಗಿ ಸಂಗೀತದಲ್ಲಿ ಹೆಚ್ಚಿನ ಇನ್ವಾಲ್ವ್ಮೆಂಟ್ ಜೀವನದಲ್ಲಿ ಇರಬೇಕು ಅಂತ ಅದೊಂದು ನಿರ್ಧಾರ ಇತ್ತು. ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಿದ್ದು. ಅವ್ರ ಹಾಗೆ ನಾವು ಸಂಗೀತಗಾರರಾಗಿರೋರೇ ಬೇಕು, ಮತ್ತೆ ಅದಕ್ಕೆ ಒಂದೇ ರೀತಿ ಯೋಚನೆ ಇತ್ತು, ಮುಂದುವರಿಯೋದಕ್ಕೂ ಸಹಾಯ ಸಹಕಾರ ಎಲ್ಲ ಇರ್ಬೇಕಂತ ಹೇಳಿ ಹಾಗೆ ನೋಡ್ತಾ ಇದ್ವಿ. ಅದೃಷ್ಟವಶಾತ್ ಹಾಗೆ ಸಿಕ್ತು. ಇವತ್ತಿಗೂ ಸಂಗೀತನೇ ನಮ್ಮನ್ನ ಎಲ್ಲಾ ಥರದಲ್ಲೂ ಕಾಪಾಡ್ಕೊಂಡು ಮುಂದೆ ಕರ್ಕೊಂಡು ಬರ್ತಾ ಇದೆ ಸರ್.
ಹ್ಞೂ ಅಂದರೆ ಈಗ ನಾವು ಬಯಸಿದ್ದೆಲ್ಲ ನಮ್ಮ ಬದುಕಲ್ಲಿ ಸಿಗಲ್ಲ ಅಂತಾರೆ, ಭಾಳ ಅಪರೂಪ ಅಂತಾರೆ. ಆದರೆ ನೀವು ಮ್ಯಾಟ್ರಿಮೋನಿಯಲ್ ಕಾಲಮ್ ಅಥವಾ ಮ್ಯಾರೇಜ್ ಬ್ಯೂರೋ ಮುಖಾಂತರ ಸಂಗೀತ ಬಲ್ಲ ವಧುವನ್ನು ಹುಡುಕ್ತಾ ಇದ್ರಿ, ನೀವು ಕೂಡ ಸಂಗೀತಗಾರನನ್ನು
ಹೌದು.
ಹೌದು.
ಬಯಸ್ತಾ ಇದ್ರಿ, ಆಸೆ ಪಡ್ತಾ ಇದ್ರಿ. ನಿಜವಾಗ್ಲೂ ನೀವು ಬಯಸಿದ್ದ ಹುಡುಗನೇ ಸಿಕ್ತು ಅಂದಾಗ ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಸಂಭ್ರಮ ಆಯಿತು, ನಿಮ್ಮ ಮನೇಲಿ ಏನೆಲ್ಲ ಸಂಭ್ರಮ ಆಯಿತು?
ತುಂಬಾ ಸಂಭ್ರಮ. ಯಾಕಂದ್ರೆ ನನಗೆ ನಾವು ಇದ್ದಿದ್ದ ಊರಿಗೂ ನನಗೆ ಇದು ಮ್ಯಾರೇಜ್ ಬ್ಯೂರೋ ಕಡೆಯಿಂದ ಎಲ್ಲ ನಾವು ನೋಡ್ಕೊಳ್ತಾ ಇದ್ದು, ನಮ್ಮ ಸೋದರ ಮಾವ ಬೆಂಗಳೂರಲ್ಲಿ ಅವರು ಇದೆಲ್ಲ ನೋಡ್ಕೊಳ್ತಾ ಇದ್ರು. ಆನ್ಲೈನ್ ಇತ್ತು ಅವಕಾಶ, ಬಟ್ ಸ್ಟಿಲ್ ಅವರು ನಾನು ಜವಾಬ್ದಾರಿ ತಗೊಳ್ತೀನಿ ಅಂತ ಸಾಕಷ್ಟು ಸಂಗೀತದಲ್ಲಿ ಬೇರೆ ಬೇರೆ ಜಾನರಲ್ಲಿ ಕೆಲಸ ಮಾಡ್ತಿರೋರು, ಅದರಲ್ಲಿ ಇನ್ವಾಲ್ವ್ ಆಗಿರೋಂಥವ್ರನ್ನೇ ನೋಡ್ತಾ ಇದ್ರು. ಸೊ ತುಂಬಾ ಸಂಭ್ರಮಿಸಿದವರು ಅಂತಂದ್ರೆ ಅವರು ನನ್ನ ಸೋದರ ಮಾವ. ಅಂದ್ರೆ ಓ ನಾನ್ ಏನ್ ಅನ್ಕೊಳ್ತಾ ಇದ್ನೋ ಆ ಥರನೇ ಸಿಕ್ಬಿಡ್ತಾನೆ. ಜೊತೆಗೆ ನನ್ಗೆ ಬೆಂಗಳೂರಿಗಿಂತ ನಾನು ಮೈಸೂರು ಹೆಚ್ಚು ಪ್ರಿಫರ್ ಮಾಡ್ತೀನಿ. ಬೆಂಗಳೂರೇ ಹೋಗ್ಬೇಕು ಅಂತ ಹಣೆಯಲ್ಲಿ ಬರ್ದಿದ್ರೆ ಅದು ಬೇರೆ, ಆದ್ರೆ ನಾನು ಮೈಸೂರಲ್ಲಿ ಇರಕ್ಕೆ ಇಷ್ಟಪಡ್ತೀನಿ ಅಂತ. ಅವರು ಮೈಸೂರಲ್ಲಿ ಆ ಥರ ಸಂಗೀತಗಾರರು ಯಾರಮ್ಮ ಇರ್ತಾರೆ, ಇವಾಗೆಲ್ಲ ಬೆಂಗಳೂರಿಗೆ ಬಂದ್ಬಿಡ್ತಾರೆ, ಜೀವನ ನಡಿಬೇಕು ಅಂತ ಅನ್ಕೊಂಡು ಅಂತ ಅವ್ರದ್ದೊಂದು ಯೋಚನೆ ಇತ್ತು. ಆದ್ರೆ ನನಗೆ ಮೈಸೂರು ಸಿಕ್ತು, ಸಂಗೀತಗಾರನೂ ಸಿಕ್ಕಿದ್ರು.
ಹೇಗೆ ಅಂತಂದರೆ ಇಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಇದೇ ಥರದೇ ಜಸ್ಟ್ ಹಾಗೆ ಹುಡುಕ್ತಾ ಇದ್ವಿ ಸುಮಾರು ಕಡೆಯಿಂದ. ಆ್ಯಕ್ಚುಲಿ ಸಂಗೀತಗಾರರೇ ಬೇಕು ಅಂತ ಸಿಕ್ಕರು. ಅಂದರೆ ದೇವ್ರ ದಯದಿಂದ ಎಲ್ಲರೂ ಅದ್ಭುತವಾಗಿ ಹಾಡ್ತೀನಿ ಅಂತ ಎಲ್ಲರೂ ನನ್ನನ್ನು ಹೊಗಳೋ ಹಾಗೇನೆ ನನಗೆ ವೈಫಾಗಿ ಬರೋಳು ಅಷ್ಟೇ ಅದ್ಭುತವಾಗಿ ನನಗೆ ಸಪೋರ್ಟ್ ಕೊಟ್ಟು ಅಂತಂದರೆ ಹಾಡಬೇಕು ಅನ್ನೋದು ನಮ್ಮ ಎಕ್ಸ್ಪೆಕ್ಟೇಷನ್ಸು. ಸೊ ಎಲ್ಲ ಕಡೆಯಿಂದಲೂ ನಮ್ಮ ಪೇರೆಂಟ್ಸು ಜೊತೆಗೆ ನಮ್ಮ ಸೋದರ ಮಾವಂದರು, ನಮ್ಮ ರಿಲೇಟಿವ್ಸ್ ಎಲ್ಲರೂ ಅಲ್ಲಿ ಹಾಗೆ ಹುಡುಕ್ತಾ ಇದ್ರು.
ಸೊ ಇಬ್ಬರು ಕೂಡ ನಿಮ್ಮ ನಿಮ್ಮ ಸೋದರ ಮಾವಂದಿರಿಗೆ ತುಂಬ ತುಂಬ thanks ಹೇಳಬೇಕಾಗುತ್ತೆ.
ಹೌದು ಹೌದು.
ಒಬ್ಬರನ್ನೊಬ್ಬ ಅದ್ಭುತವಾದ ಇಬ್ಬರನ್ನು ಒಂದು ಕಡೆ ಸೇರಿಸಿದ್ದಕ್ಕೆ thanks ಹೇಳ್ಬೇಕು. ಈ ಸಂತೋಷದಲ್ಲಿ ಇನ್ನೊಂದು ಹಾಡು,
ಪುತಿನ ಅವರ ಒಂದು ಕವನ.
ಚೆಲುವು ಮುನ್ನ ಹೊಳಲಿಟ್ಟಿತು ನನ್ನ,
ಇಂದು ಚೆಲುವು ಹೊಳಲಿಡುವುದು ನಿನ್ನ,
ಚೆಲುವು ಮುನ್ನ ಹೊಳಲಿಟ್ಟಿತು ನನ್ನ,
ಇಂದು ಚೆಲುವು ಹೊಳಲಿಡುವುದು ನಿನ್ನ,
ಬಯಕೆನಾ ಸಲಿಕೆ ನೀ,
ಬಯಕೆನಾ ಸಲಿಕೆ ನೀ, ಒಲಿದ ಮೇಲಿಂತೆ ನಾನಿ, ಇದೆ ಒಲವಿನ ಸರಿಗಮ ಪದನಿ, ನನ್ನೊಳು ನಾ ನಿನ್ನೊಳು ನೀ, ನನ್ನೊಳು ನಾ ನಿನ್ನೊಳು ನೀ, ಒಲಿವ ಮುಂತಿಂತೆ ನಾನಿ.
ಒಲಿದ ಮೇಲಿಂತೆ ನಾನಿ, ಇದೆ ಒಲವಿನ ಸರಿಗಮ ಪದನಿ,
ನಿನ್ನೊಳು ನಾ ನನ್ನೊಳು ನೀ, ನಿನ್ನೊಳು ನಾ ನನ್ನೊಳು ನೀ, ಒಲಿದ ಮೇಲಿಂತೆ ನಾನಿ, ಇದೆ ಒಲವಿನ ಸರಿಗಮ ಪದ ನೀ ಸ.
ಸಂಗೀತಗಾರರು ಇನ್ನೊಬ್ರು ಸಂಗೀತಗಾರರನ್ನ ಜೀವನದಲ್ಲಿ ಪಡ್ಕೊಂಡ್ರಿ. ಆದರೆ ಮದುವೆ ಆಗುತ್ತೆ, ಜೊತೆ ಆಗ್ತೀರಾ, ಒಂದೇ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಶುರು ಮಾಡ್ತೀರಾ. ಇಬ್ಬರು ಸಂಗೀತಗಾರರು ಒಂದೇ ಮನೆಯಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಆ ಮನೆಯ ವಾತಾವರಣ ಹೇಗೆ ಬದಲಾಗುತ್ತೆ, ಏನೆಲ್ಲ ಸೇರ್ಕೊಳ್ಳುತ್ತೆ ಆ ಮನೆಗೆ ಅಂತ ಹೇಳಿ
ಅದನ್ನ ಹೇಳೋದಕ್ಕೆ ಪ್ರಿಯರಾಗಿ ನಡೆದಿದ್ದು ಒಂದನ್ನ ಹೇಳಬೇಕು. ನಾವು ಮುಂಚೆನೆ ಇಬ್ರು ಸಂಗೀತಗಾರರು, ನಾವು ಹಾಡ್ತೀವಿ, ಇಬ್ರು ಅದರಲ್ಲೇ ಇದೀವಿ ಅಂತೆಲ್ಲ ಗೊತ್ತಿದ್ದಾದ್ಮೇಲೆ ನಮ್ಮ ಮದ್ವೆ ದಿನ ಸಂಜೆ ರಿಸೆಪ್ಷನ್ ಅಂತ ಇಟ್ಕೊಳ್ಳೋದು ಬೇಡ, ಒಂದ್ ಸಂಗೀತ ಕಾರ್ಯಕ್ರಮನೇ ಮಾಡೋಣ, ಅದು ನಾವೇ ಹಾಡೋ ತರ ಇರ್ಲಿ ಅಂತ. ಅವರು ಮೈಸೂರಿಂದ ಅವ್ರ ಸ್ಟೂಡೆಂಟ್ಸ್ನ ಕರ್ಕೊಂಡು ಬಂದಿದ್ರು. ಹಾಸನದಲ್ಲಿ ನಮ್ಮ ಮದುವೆ ಆಗಿದ್ದು, ಅಲ್ಲಿ ಒಂದ್ ಪಕ್ಕವಾದ್ಯಗಳನ್ನೆಲ್ಲ ಅರೇಂಜ್ ಮಾಡ್ಕೊಂಡು ನಾವೇ ಕಚೇರಿ ಮಾಡಿದ್ವಿ. ನಾನು ಕರ್ನಾಟಕ ಶಾಸ್ತ್ರೀಯ ಶೈಲಿಲಿ ಹಾಡಿದ್ದೆ, ಅವ್ರು ಹಿಂದೂಸ್ತಾನಿ ಹಾಡಿದ್ರು, ಆಮೇಲೆ ಒಟ್ಟಿಗೆ ಸುಗಮ ಸಂಗೀತ ಹಾಡಿದ್ವಿ. ಸೊ ಮುಂದೆ ಹೇಗಿರಬಹುದು ಅನ್ನೋದ್ರದ್ದು ಒಂದು ಝಲಕ್ ಅಲ್ಲೂ ಕೊಟ್ಟಿದ್ವಿ.
ರಿಸೆಪ್ಷನ್ ದಿನನೇ ಗೊತ್ತಾಯ್ತು ಹೆಂಗಿರ್ಬೋದು.
ಮದುವೆ ದಿನನೇ.
ಆಯ್ತಾ,
ಆ ಝಲಕ್.
ಹೌದು.
ರಿಸೆಪ್ಷನ್ ದಿನದ ನೆನಪಿನ ಸಮೇತ ಮದುವೆ ಆದ್ರಿ, ಮನೆಗೆ ಬಂದ್ರಿ, ಹೇಗೆ ಸಂಸಾರ ಶುರುವಾಯ್ತು? ಅಂದ್ರೆ ಸಂಗೀತದ ಸರಿಗಮಪ ಸಂಸಾರ ಹೇಗೆ ಶುರುವಾಯ್ತು?
ನನ್ನ ಕ್ಲಾಸಸ್ನ ನಾನು ಹೇಗೆ ಕಂಡಕ್ಟ್ ಮಾಡ್ತೀನಿ ಅಂತ ಇವಳು ನೋಡ್ಕೊಂಡ್ಲು. ಒಂದಿಷ್ಟು ದಿನ ನನ್ನ ಸ್ಟೂಡೆಂಟಾಗಿ ಸ್ಟೂಡೆಂಟ್ ಪ್ಲೇಸ್ನಲ್ಲಿ ಅವಳು ಕೂತ್ಕೊಂಡ್ಲು. ಆಮೇಲಿಂದ ನಾನು ಅವಳಿಗೆ just I was advising her, ಚೆನ್ನಾಗಿ ಹೇಳ್ಕೊಡ್ತೀಯಲ್ವಾ ಕರ್ನಾಟಕ ನೀನು ಅನ್ನೋ ಆ ನಂಬಿಕೆ ನನಗಿದೆ, ನೀ ಯಾಕೆ ನನ್ನ ಜೊತೆಗೆ ನೀನು ಹೆಗಲಿಗೆ ಹೆಗಲು ಕೊಟ್ಟು ನೀನು ಯಾಕೆ ಕರ್ನಾಟಕ ಕ್ಲಾಸಸ್ ನೀನು ಶುರು ಮಾಡಬಾರ್ದು, ಮಕ್ಕಳಿಗೆ ನೀನು ಯಾಕೆ ಸುಗಮ ಸಂಗೀತ ಕ್ಲಾಸಸ್ನ ನೀನು ಯಾಕೆ ಶುರು ಮಾಡಬಾರ್ದು ಅಂತ ನಾನು ಅವಳಿಗೆ ಸಜೆಷನ್ ಕೊಟ್ಟಾಗ ಬಹಳ ಖುಷಿಯಿಂದ ಒಪ್ಕೊಂಡು ಇವತ್ತಿಗೆ ನಮ್ಮ
ಅಂದ್ರೆ ದಕ್ಷಿಣಾದಿ ಸಂಗೀತ ಅಂದ್ರೆ ಕರ್ನಾಟಕ ಸಂಗೀತವನ್ನು ಆಧರಿಸಿದ ಲಘು ಸಂಗೀತ ಭಾವಗೀತೆಗಳನ್ನು ಅವರು ಹೇಳ್ಕೊಡ್ತಾರೆ. ಹಿಂದೂಸ್ತಾನಿ ರಾಗಗಳನ್ನೇ ಹೆಚ್ಚಾಗಿ ಇಟ್ಕೊಂಡ ಸಂಗೀತವನ್ನ ನೀವು ಹೇಳ್ತೀರಾ.
ಸರ್ ಒಂದು ನಿಜ ಹೇಳ್ಬೇಕು, ನಾನು ಫಸ್ಟ್ ಕಲ್ತಿದ್ದು ದಕ್ಷಿಣಾದಿ, ಅದಾದ್ಮೇಲೆ ಉತ್ತರಾದಿ.
ಹ್ಮ್ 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 ಆದರೆ ಉತ್ತರಾದಿಯ ಕಡೆಗೆ ನಿಮಗೆ ಮೋಹ ಜಾಸ್ತಿ.
ಸೊ ಹಾಗಾಗಿ ಮೋಹ ಜಾಸ್ತಿ ಇತ್ತು. ಬಟ್ ನಾನು ದಕ್ಷಿಣಾದಿ ಕಲ್ತಿದ್ರಿಂದ ಅವಳು ಹೇಗೆ ನಿಭಾಯಿಸಬಲ್ಲಳು ಅನ್ನೋ ಒಂದು ಪಿಕ್ಚರ್ ನನ್ನಲ್ಲಿತ್ತು.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಕ್ಲಾಸಸ್ ಮಾಡೋದು ಒಂದು, ನಮ್ಮ ಮದುವೆ ಆಗಿ 1-1.5 ವರ್ಷದ ಒಳಗೆ ನಾವು ನಮ್ಮ ನಾದಾಮೃತ ಸಂಗೀತ ವಿದ್ಯಾಲಯದ ಹೆಸರಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ರೀತಿಯಲ್ಲಿ ಕಂಪೋಸಿಷನ್ ಆಗಿದ್ದಂತಹ ಪುತಿನ ಅವರದ್ದು ಒಂದು ಶಬರಿ ಗೀತ ರೂಪಕವನ್ನ ಪ್ರೆಸೆಂಟ್ ಮಾಡಿದ್ವಿ. ಆಕಾಶವಾಣಿ ಮೈಸೂರಲ್ಲೇ ರೆಕಾರ್ಡಿಂಗ್ ಆಗಿ ಪ್ರಸಾರ ಕೂಡ ಆಯ್ತು. ಅವಾಗ ನಮ್ಮ ಮದುವೆ ಆಗಿ ಒಂದು ವರ್ಷಕ್ಕೆ ನನ್ನ ಮಗ ಹುಟ್ಟದ. ಅವನಿಗೆ 6 ತಿಂಗಳಾಗೋದ್ರಲ್ಲಿ ನಾವು ಶಾಲೆನ ಅಫಿಷಿಯಲಿ ಓಪನ್ ಮಾಡಿದ್ವಿ.
ಹ್ಮ್ ಹ್ಮ್
ನಾದಾಮೃತ ಸಂಗೀತ ವಿದ್ಯಾಲಯ ಅನ್ನೋ ಹೆಸರಿನಡಿ ರಿಜಿಸ್ಟ್ರೇಷನ್ ಎಲ್ಲ ಮಾಡಿಸಿ ಓಪನ್ ಮಾಡಿದ್ವಿ. ಅಂದ್ರೆ ನಾವು ಇಬ್ರೂ ಹಾಗೆ ಒಬ್ರಿಗೊಬ್ರು ಸಹಕಾರ ಕೊಟ್ಕೊಂಡೆ ಕ್ಲಾಸಸ್ಸು ಮಾಡ್ತಾ ಬಂದ್ವಿ. ಅಂದ್ರೆ ನಿತಿನ್ ಮುಂಚೆಯಿಂದನೂ ಅಲ್ಲಿ ಮನೆಯಲ್ಲಿ ಪಾಠಗಳು ಮಾಡೋರು, ಆದ್ರೆ ಅದೊಂದು ಬ್ಯಾನರ್ ಅಂತ ಇಟ್ಕೊಂಡಿರ್ಲಿಲ್ಲ. ಸೊ ಆಮೇಲೆ ಅದಕ್ಕೊಂದು ಬ್ಯಾನರ್ ಅಂತ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಶುರು ಮಾಡಿದ್ವಿ.
ಹ್ಮ್ ಹ್ಮ್. ಈಗ ಸಾಧಾರಣವಾಗಿ ಮದುವೆ ಆದಾಗ ಗಂಡ ಹೆಂಡತಿಯರಲ್ಲಿ ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ವಾದಗಳು ನಡೆಯುತ್ತೆ, ಮಾತುಕತೆಗಳು ನಡೆಯುತ್ತೆ. ಕೆಲವರಿಗೆ ಉಪ್ಪಿಟ್ಟು ಇಷ್ಟ ಇರಲ್ಲ, ಕೆಲವರಿಗೆ ಉಪ್ಪಿಟ್ಟು ಇಷ್ಟ ಇರುತ್ತೆ, ಕೆಲವರಿಗೆ ಉಪ್ಪಿಟ್ಟಲ್ಲಿ ಗೋಡಂಬಿ ಹಾಕಿದ್ರೆ ಇಷ್ಟ ಇರಲ್ಲ, ಇನ್ನೊಬ್ಬರಿಗೆ ಗೋಡಂಬಿ ಜಾಸ್ತಿ ಬೇಕಾಗುತ್ತೆ, ಕೆಲವರಿಗೆ ಫ್ಯಾನ್ ತಿರುಗಿಸೋದು ಇಷ್ಟ ಇಲ್ಲ, ಇನ್ನೊಬ್ಬರಿಗೆ ಫ್ಯಾನ್ ಬೇಕೇ ಬೇಕಾಗುತ್ತೆ, ಬೇಕೇ ಬೇಕಾಗುತ್ತೆ.
ಸರಿ, ಫ್ಯಾನ್ ಮಾತ್ರ ಹೌದು.
ಆದರೆ ನಿಮ್ಮಲ್ಲಿ ಈಗ ಕರ್ನಾಟಕಿ ಮತ್ತು ಹಿಂದೂಸ್ತಾನಿ ಎರಡು ಸ್ವಲ್ಪ ವ್ಯತ್ಯಾಸ ಇದೆ. ಆದರೂ ಅದನ್ನು ಹೇಗೆ ಅದನ್ನು ಎರಡು ಬೇರೆ ಬೇರೆ ಮಾದರಿಯಲ್ಲಿ ಬಂದರೂ ಕೂಡ ಅದು ನಿಮ್ಮನ್ನು ಮತ್ತೆ ಹತ್ತಿರ ಆಗಿಸ್ತು ಅಂತ ಹೇಳ್ತಾರೆ. ಕೆಲವು ಉದಾಹರಣೆಗಳನ್ನು ಕೊಡಿ.
ಬೇರೆ ಬೇರೆ ಅಂತ ಬೇಸಿಕಲಿ ನಾವಿಬ್ರು ಅದನ್ನ ಹಂಗೆ ಕೆಟಗರೈಸ್ ಮಾಡಿ ನೋಡಲ್ಲ.
ಹ್ಮ್ ಹ್ಮ್
ಕೆಲವೊಂದು ಅಪ್ರೋಚ್ ವಿಷಯದಲ್ಲಿ ಬಂದಾಗ ಹೌದು ಇದು ಹಿಂದೂಸ್ತಾನಿ ಶೈಲಿಯಲ್ಲಿ ಹಾಡ್ತೀವಿ, ಇದನ್ನ ಕರ್ನಾಟಕ ಶೈಲಿಯಲ್ಲಿ ಹಾಡ್ತೀವಿ ಅನ್ನೋ ಇದಿದೆ ಹೊರತು ಅದೇ ಬೇರೆ ಇದೇ ಬೇರೆ ಅಂತ ನಾವು ಇಬ್ರು ಯಾವತ್ತೂ ಅದನ್ನ ಆ ಥರ ಟ್ರೀಟ್ ಮಾಡಿಲ್ಲ,
ಹ್ಮ್ ಹ್ಮ್ ಒಂದಿನಾನೂ ನೀವು ನಿಮ್ಮ ಅಭಿಪ್ರಾಯಗಳನ್ನು ಅವ್ರ ಮೇಲೆ ಹೇರಲಿಲ್ಲ, ನೀವು ಕೂಡ ನಿಮ್ಮ ಅಭಿಪ್ರಾಯನ ಅವ್ರ ಮೇಲೆ ಹೇಳಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಭಿಪ್ರಾಯ ಹೇರಕ್ ಹೋಗಿಲ್ಲ ಸರ್.
ಹಾಂ ಹಾಂ, ಹೇಗೆ ಒಬ್ರನ್ನೊಬ್ರು ಒಪ್ಪಿಸ್ತಾ ಇದ್ರಿ?
ಒಂದು ಜುಗಲ್ಬಂದಿ ಕಚೇರಿನಲ್ಲಿ ಒಬ್ರು ಕರ್ನಾಟಕ ಕಲಾವಿದರು ಕೂತಿರ್ತಾರೆ, ಇನ್ನೊಬ್ರು ಹಿಂದೂಸ್ತಾನಿ ಕಲಾವಿದರು ಕೂತಿರ್ತಾರೆ ಅಂತ ಅನ್ಕೊಳ್ಳಿ.
ಹ್ಮ್ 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 ಹ್ಮ್
ಯಾವ್ದನ ಒಂದು ಸಾಹಿತ್ಯ ಕೊಟ್ಟಿರ್ತಾರೆ ಅಂತ ಅನ್ಕೊಳ್ಳಿ, ಅದನ್ನ ಅವ್ರ ಶೈಲಿಯಲ್ಲಿ ಅವ್ರು ಹಾಡ್ತಾರೆ, ಇವ್ರ ಶೈಲಿಯಲ್ಲಿ ಇವ್ರು ಹಾಡ್ತಾರೆ ಹಿಂದೂಸ್ತಾನಿಯವರು.
ಹ್ಮ್ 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 ಒಂದು ರಾಗ ಎರಡು ಪದ್ಧತಿಗಳಿಗೂ ಹೊಂದುತ್ತೆ.
ಹೌದು,
ಆತ ಹೊಂದದ ರಾಗವನ್ನು ಯಾವತ್ತೂ ನುಡ್ಸಕ್ ಹೋಗ್ಲಿಲ್ಲ, ಹಾಡಕ್ ಹೋಗ್ಲಿಲ್ಲ.
ಹೌದು ಹೌದು.
ಅದು ಹಿಂದೂಸ್ತಾನಿನೇ ಕಚೇರಿ ಮಾಡಿದಾಗ ಅವ್ರು ಹಾಡ್ತಾರೆ.
ಸರಿ, ಈಗ ಎರಡು ಪದ್ಧತಿಗಳು ಒಂದಾಗಿರುವಂತ ಒಂದು ರಾಗದ ಒಂದು ಹಾಡು.
ಕೃಷ್ಣ ನೀ ಬೇಗನೆ ಬಾರೋ,
ಕೃಷ್ಣ ನೀ ಬೇಗನೆ ಬಾರೋ,
ಕೃಷ್ಣ ನೀ ಬೇಗನೆ ಬಾರೋ,
ಕೃಷ್ಣ ನೀ ಬೇಗನೆ ಬಾರೋ,
ಬೇಗನೆ ಬಾರೋ, ಮುಖವನ್ನೇ ತೋರೋ,
ಬೇಗನೆ ಬಾರೋ, ಮುಖವನ್ನೇ ತೋರೋ,
ಕೃಷ್ಣ ನೀ ಬೇಗನೆ ಬಾರೋ,
ಕೃಷ್ಣ ನೀ ಬೇಗನೆ ಬಾರೋ.
ತಾಯಿಗೆ ಬಾಯಲ್ಲಿ ಜಗವನ್ನೇ ತೋರಿದ,
ತಾಯಿಗೆ ಬಾಯಲ್ಲಿ ಜಗವನ್ನೇ ತೋರಿದ,
ತಾಯಿಗೆ ಬಾಯಲ್ಲಿ
ತಾಯಿಗೆ ಬಾಯಲ್ಲಿ
ಜಗವನ್ನೇ ತೋರಿದ, ತಾಯಿಗೆ ಬಾಯಲ್ಲಿ ಜಗವನ್ನೇ ತೋರಿದ,
ಜಗದೋದ್ಧಾರಕ ನಮ್ಮ ಉಡುಪಿ ಶ್ರೀ ಕೃಷ್ಣ.
ಜಗದೋದ್ಧಾರಕ ನಮ್ಮ ಉಡುಪಿ ಶ್ರೀಕೃಷ್ಣ,
ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ
ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ.
ಬಾರೋ.
ಕೇಳುಗರೆ, ಇದು ಆಕಾಶವಾಣಿಯ ಮೈಸೂರು ಕೇಂದ್ರ. ನೀವು ಮಹಿಳಾ ರಂಗ ಕಾರ್ಯಕ್ರಮದಲ್ಲಿ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮ ಕೇಳ್ತಾ ಇದ್ದೀರಾ. ಜನಪ್ರಿಯ ಗಾಯಕ ಜೋಡಿ ನಿತಿನ್ ರಾಜಾರಾಮ್ ಶಾಸ್ತ್ರಿ ಮತ್ತು ಅಮೃತ ನಿತಿನ್ ಶಾಸ್ತ್ರಿ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ನಿತಿನ್, ಈಗ ನಿಮಗೊಂದು ಪ್ರಶ್ನೆ. ಕಲಾವಿದರು ಮೋಡಿಗಳಾಗಿರ್ತಾರೆ, ಒಂಥರದ ಅಸ್ತವ್ಯಸ್ತವಾದ ಬದುಕನ್ನು ಬದುಕ್ತಾ ಇರ್ತಾರೆ, ಶಿಸ್ತು ಕಮ್ಮಿ, ಹಾಗೆ ಹೀಗೆ ಎಲ್ಲ ಆಪಾದನೆಗಳು ಕೂಡ ಇರುತ್ತೆ. ಆದರೆ ಮದುವೆ ಆದಮೇಲೆ ಎಲ್ಲ ನೆಟ್ಟಗಾಗ್ಬಿಡ್ತಾರೆ, ನೀಟಾಗಿ ಕರೆಕ್ಟಾಗಿ ಮನೆಗೆ ಬಂದ್ಬಿಡ್ತಾರೆ, ಎಲ್ಲ ಬರ್ತಾರೆ. ನಿಮಗೆ ಮದುವೆ ಆದಮೇಲೆ ನಿಮ್ಮ ಬದುಕು ಹೇಗೆ ಬದಲಾಯಿತು ಅಂತ ಹೇಳ್ತೀರಾ?
ಒಂದಷ್ಟು ವಿಷಯಗಳು ಬದಲಾಗಬೇಕಾಗಿಲ್ಲ ಅಂತ ನನ್ಗನ್ಸೋದು.
ಹ್ಮ್ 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 ಹ್ಮ್
ಯಾಕಂದರೆ ಫಾರ್ ಎಕ್ಸಾಂಪಲ್ ಇವರನ್ನೇ ತಗೊಂಡ್ರೆ, he is a pure musician. So pure musician ಆಗಿರುವಾಗ ಜೀವನದ ಲಕ್ಷ್ಯನ ಅದನ್ನೇ ಇಟ್ಕೊಂಡಾಗ ಬದಲಾಗಬೇಕಾಗಿಲ್ಲ. ಆದರೆ ನೀವು ಹೇಳ್ದಾಗೆ ಬೇರೆ ಒಂದಷ್ಟು ಹೊಂದಾಣಿಕೆಗಳು ಬೇಕಾಗತ್ತಾ ಅಂದರೆ ಹೊಂದಾಣಿಕೆಗಳು ಬೇಕೇ ಬೇಕು.
ಹ್ಮ್ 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 ಏನೆಲ್ಲ ಹೊಂದಾಣಿಕೆಗಳಾಯ್ತು ನಿತಿನ್?
ಹೊಂದಾಣಿಕೆಗಳು ಅಂತಂದ್ರೆ ಒಂದಿಷ್ಟು ನೀವು ಅಂದಂಗೆ ಒಂದಿಷ್ಟು ಸಹಾಯ ಮಾಡೋದು. ಆಮೇಲೆ ಅಕಸ್ಮಾತ್ ಪಾಠದ ವಿಷಯದಲ್ಲಿ ಅವಳಿಗೆ ಏನಾರ ಆಗಲಿಲ್ಲ, ಅವಳಿಗೆ ಏನಾರು ಮೈ ಆರಾಮಿಲ್ಲ ಅಥವಾ ಬೇರೆ ಏನಾರು ಕೆಲಸ ಇತ್ತು ಅಂತಂದರೆ ಬೇರೆ ಥರ ಏನಾರು ಎಂಗೇಜ್ ಮಾಡಿ ಅವಳಿಗೆ ಆ ಥರ ಸಹಾಯ ಮಾಡೋದು ಅಥವಾ ಮನೆ ಕೆಲಸಗಳಲ್ಲಿ ನೆರವಾಗೋದು.
ಹ್ಞೂ. ನೀವು ಭಾಳ ಜೋಕ್ಸ್ ಮಾಡ್ತಾ ಇದ್ರಿ, ನಗಿಸ್ತಾ ಇದ್ರಿ, ಮಿಮಿಕ್ರಿ ಮಾಡ್ತಾ ಇದ್ರಿ. ಮದುವೆ ಆದಮೇಲೆ ಅದೆಲ್ಲ ಹೊರಟೋಗಿ ಬಹಳ ಗಂಭೀರ ಆ ಥರ ಏನಾದರೂ ಆಗ್ಬಿಟ್ರಾ?
ಹಾಗೇನಿಲ್ಲ ಸರ್, ಅದೊಂಥರ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ ಹಾಗೆ.
ಹಾಂ ಹಾಂ. ಆ ಥರ ಸುಟ್ಟರು ಹೋಗದಿದ್ದಕ್ಕೆ ಇವ್ರ ಕೈಯಿಂದ ಬೈಸ್ಕೊಂಡಿದ್ದೇನಿಲ್ವಾ?
ಇಲ್ಲ ಇಲ್ಲ ಇಲ್ಲ.
ನೀವು ಬೈಲಿಲ್ಲ, ಯಾವತ್ತೂ ಬೈದಿಲ್ಲ. ಆಕಾಶವಾಣಿಯಲ್ಲಿ ಮಾತಾಡ್ತಾ ಇದ್ದೀರಿ ಅಂತ ಹೇಳಿ
ಇಲ್ಲ ಇಲ್ಲ, ಯಾವತ್ತೂ ಬೈದಿಲ್ಲ ಅಂತ ಅಲ್ಲ ಸರ್, ಆದ್ರೆ ಈ ವಿಷಯಗಳಿಗೆಲ್ಲ ಬೈದೇ ಇಲ್ಲ.
ಹಾಂ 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 ಹಾಂ. ಅಲ್ಲ, ಕೆಲವು ಪ್ರಸಂಗಗಳನ್ನು ಹೇಳಿ. ಅವರು ತುಂಬ ಒಂಥರ ಭಾವುಕರಾಗಿ ಒಂಥರ ಕವಿ ಥರ ಎಲ್ಲೋ ಇರೋದು, ನೀವು ಏ ಬರ್ರಿ ಏನೋ ತಗೊಂಬನ್ನಿ ಅಂತ ಹೇಳೋದು, ಆ ಥರದ ಕೆಲವು ಉದಾಹರಣೆಗಳನ್ನು ಕೊಡಿ.
ಇಲ್ಲ, ಆ ಥರ ಜೋಕ್ ಕ್ರ್ಯಾಕ್ ಮಾಡ್ತಾನೆ ಇರ್ತೀವಿ.
ಈಗಲೂ ಇಲ್ಲಿ ಮಾತ್ರ ಗಂಭೀರರಾಗಿದ್ದೀರಾ
ಹೌದೌದು,
ಹೌದು.
ಅವರಿಗೂ ಅಷ್ಟೇ ನಾನು ಜೋಕ್ ಕ್ರ್ಯಾಕ್ ಮಾಡ್ತೀನಿ, ನನಗೂ ಅವ್ರು ಜೋಕ್ ಕ್ರ್ಯಾಕ್ ಮಾಡ್ತಿರ್ತಾರೆ.
ಇವತ್ತು? ಹ್ಞೂ ಹ್ಞೂ. ಅಂದರೆ ಸಾಧಾರಣ ಜೋಕುಗಳು ಹೆಂಗಿರುತ್ತೆ ಸಂಗೀತಗಾರರದು?
ಶ್ರೀ ತ್ರಿಪುರ ಸುಂದರಿ ನಾ ಚಿಂತದೀರ್ಚವಮ್ಮ ಅಂತ ಒಂದು ಕರ್ನಾಟಕಿ ಕೃತಿ ಇದೆ.
ಹ್ಞೂ ಹ್ಞೂ. ಅಂದರೆ ನೀನೇನು ತ್ರಿಪುರ ಸುಂದರಿ ಅಲ್ಲ ಅಂತನಾ?
<laughs> ಹಂಗಲ್ಲ, ಅಂದ್ರೆ ನಾ ಚಿಂತದೀರ್ಚವಮ್ಮ ಅಂತಂದ್ರೆ if I am not wrong,
ಅಂದರೆ ಏನದು?
ನಾನು ನಿನ್ನ ಕುರಿತೇ ಚಿಂತನೆಯನ್ನ ಮಾಡ್ತೀನಿ, ನಿನ್ನನ್ನೇ.
ಹಾಂ, ಸದಾಕಾಲ ನಿನ್ನನ್ನೇ ಧ್ಯಾನಿಸುತ್ತೇನೆ ತ್ರಿಪುರ ಸುಂದರಿ
ಹಾ, ಎಕ್ಸಾಕ್ಟ್ಲಿ.
ಹಾ,
ಅಂತ. ಸರಿ.
ಹಾ,
ಹ್ಞೂ
ಸೊ ಶ್ರೀ ತ್ರಿಪುರ ಸುಂದರಿ ಅವಳು ನಾ ಅಂತ ಹಿಂಗೆ ಎದೆ ತಟ್ಕೊಂಡಂಗೆ ತೋರ್ಸೋಳು, ಅದೊಂದು ಜೋಕು.
ಹ್ಞೂ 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 ಹ್ಞೂ
ಮತ್ತ ಅದನ್ನ ಮಾಡ್ತಾ ಇದ್ದಿದ್ದವ್ರು ಆ್ಯಕ್ಚುಲಿ ಮುಂಚೆ ನಾನು ಸಂಗೀತ ಕಲಿಯುವಾಗ ನಮ್ಮ ಜೊತೆಗೆ ಒಬ್ರು ಬರೋರು.
ಹ್ಞೂ ಹ್ಞೂ
ಅವರು ಅದ್ ನಿಲುಗಡೆ ಅಲ್ಲಿಗೆ ಮಾಡಬೇಡಿ, ನಾ ಅಂತ ಮಾಡಬೇಡಿ, ಇಲ್ಲ ಚಿಂತದೀರ್ಚವಮ್ಮಾಗ ಮಾಡಿ, ಇಲ್ಲ ಶ್ರೀ ತ್ರಿಪುರ ಸುಂದರಿಗೆ ಮಾಡಿ, ಅವ್ರು ಮಾಡ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಅದನ್ನ ನಾನು ಇವ್ರಿಗೆ ಹೇಳ್ತಾ ಇದ್ದೆ, ನಾ ಶ್ರೀ ತ್ರಿಪುರ ಸುಂದರಿ ನಾ ಅಂತ ಹೇಳ್ತಾ ಇದ್ದೆ.
<laughs>
ಆಮೇಲೆ ಇನ್ನೊಂದು ದಾಸನ ಮಾಡಿಕೋ ಏನ ಕೃತಿನ ನಾವು ಮಕ್ಳಿಗೆ ಹೇಳ್ಕೊಡ್ಬೇಕಾದ್ರೆ ಇವಳೊಂದು ಜೋಕ್ ಕ್ರ್ಯಾಕ್ ಮಾಡ್ತಿದ್ಲು ನಮ್ಮ
ಹ್ಞೂ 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 ಹ್ಞೂ. ಇವ್ರು ಅವರನ್ನು ನೋಡ್ಕೊಂಡು ನೀವು ದಾಸನ ಮಾಡಿಕೆ ಅಂತ ಹಾಡ್ತಾ ಇದ್ರೆ ದೇವರನ್ನ, ದೇವ್ರ ಬಗ್ಗೆ.
ಅಲ್ಲ ದೇವ್ರ ದೇವ್ರು ಇಲ್ಲ, ಅಂದ್ರೆ ಮಕ್ಳಿಗೆ ಹೇಳ್ಕೊಡ್ಬೇಕಾದ್ರೆ ಎಲ್ಲಿ ವರ್ಡ್ಸ್ಗಳ ಪ್ಲೇಸ್ಮೆಂಟ್ ಹೇಗಾಗಬೇಕು ಅನ್ನೋದು ಹೇಳ್ಕೊಡು.
ಹ್ಞೂ ಹ್ಞೂ. ಹೇಗೆ?
ಅದಲ್ಲಿ ಸೊ ಫಾರ್ ಎಕ್ಸಾಂಪಲ್, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ ಅಂತ ಹೇಳ್ಬೇಕಾರೆ ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ನಿನ್ನ ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ಹಂಗೆ ಹಾಡ್ಬೇಡಿ ಅಂತ ಹೇಳೋಳು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ದೇವ್ರಿಗೆ ನಿನ್ ದುರ್ಬುದ್ಧಿ ಬಿಟ್ಬಿಡು ಅಂತ ಹೇಳ್ದಂಗೆ ಆಗತ್ತೆ ಅಂತ ಆ ಥರ ಜೋಕ್ಸ್ ಮಾಡೋಳು.
ಹ್ಞೂ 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 ಹ್ಞೂ.
ಸಂಗೀತ
ಆಮೇಲೆ ಆಯಿತು, ಮಗ ಹುಟ್ಟದ. ಮಗನಿಗೆ ಏನು ಹೆಸರಿಟ್ರಿ?
ತಿಲಕ್ ಶ್ಯಾಮ್ ಅಂತ ಒಂದು ರಾಗದ ಹೆಸರು ಸರ್.
ಹ್ಞೂ ಹ್ಞೂ
ಪಂಡಿತ್ ರವಿಶಂಕರ್ ಕಂಡು ಹಿಡಿದಂಥ ಜೋಡ್ ರಾಗ ಅದು,
ಹ್ಞೂ. ಅದು ಕರ್ನಾಟಕದಲ್ಲೂ ಇದೆ, ಹಿಂದೂಸ್ತಾನಿಯಲ್ಲೂ ಇದೆ.
ಇಲ್ಲ, ಹಿಂದೂಸ್ತಾನಿ ಪದ್ಧತಿಯಲ್ಲಿ
ಹ್ಞೂ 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 ಹ್ಞೂ.
ಪಕ್ಕಾ ಹಿಂದೂಸ್ತಾನಿ.
ಅಲ್ಲಿ ಮಾತ್ರ ನಿಮ್ಮ ಹಠ ಸಾಧಿಸಿದ್ರಿ ನೀವು, ಪಕ್ಕಾ ಹಿಂದೂಸ್ತಾನಿ ಮಾಡಿದ್ರಿ. ನಿಮಗೇನು ಅಬ್ಜೆಕ್ಷನ್ ಇರಲಿಲ್ವಾ?
ಇಲ್ಲ,
ಇಲ್ಲ, ಒಪ್ಕೊಂಡ್ಬಿಟ್ರಿ ನೀವು.
ಅಲ್ಲ ಅಲ್ಲ ಅಲ್ಲ,
ರಾಗ ಎಲ್ಲ ಒಂದೇ ಸರ್.
ಹಾಂ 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 ಹಾಂ.
ಯಾಕಂದ್ರೆ ಶ್ಯಾಮ ಕರ್ನಾಟಕಲ್ಲೂ ಇರ್ತಾನೆ, ಹಿಂದೂಸ್ತಾನಿಲೂ
ಅಲ್ಲಿ
ಹ್ಞೂ ಹ್ಞೂ ಹ್ಞೂ
ಇರ್ತಾನಲ್ವಾ?
ಇನ್ನೊಂದು ಏನಂದ್ರೆ, ನಮ್ಮ ಸರ್ನೇಮ್ ಶಾಸ್ತ್ರಿ ಆಗಿರೋದ್ರಿಂದ ತಿಲಕ್ ಶ್ಯಾಮ್ ಶಾಸ್ತ್ರಿ ಅಂತ.
ಹ್ಞೂ ಹ್ಞೂ
ತಿಲಕ್ ಶ್ಯಾಮ್ ಅನ್ನೋದು ಹಿಂದೂಸ್ತಾನಿ ರಾಗ ಇರ್ಬೋದು, ಆದ್ರೆ ಶ್ಯಾಮ ಶಾಸ್ತ್ರಿಗಳು ಕರ್ನಾಟಕ ಸಂಗೀತದ ಕಂಪೋಸರ್.
ಹ್ಞೂ ಹ್ಞೂ. ಪಕ್ಕಾ ಕರ್ನಾಟಕ. ಹ್ಞೂ.
ಹೌದು, ಹಂಗಾಗಿ ಅದೆಲ್ಲ ಅಲ್ಲೂ ಒಂದು ಜೋಡ್ ಮಾಡಿಟ್ಟಿದೀವಿ.
ಸೊ ಸೊ ಇಬ್ರು ಕೂಡ ಹೆಂಗೋ ಗೆದ್ಬಿಟ್ರಿ ಇಬ್ರು, ಇಬ್ಬರ
ಹೌದು.
ಹೌದು ಹೌದು.
ವಾದನು ಗೆಲ್ತು. ಆಮೇಲೆ ಈಗ ಮಗ ಹುಟ್ಟದ, ಇನ್ನು ಸಂಸಾರದ ಜವಾಬ್ದಾರಿಗಳು ಜಾಸ್ತಿ ಆಯ್ತು. ಆದ್ರೆ ಈಗಲೂ ಕೂಡ ನೀವು ಇಬ್ರು ಕೂಡ ಪಕ್ಕಾ ಸಂಗೀತಗಾರರ ಹಾಗೆಯೇ ಸಂಗೀತಗಾರರ ಕುಟುಂಬನೇ, ಸಂಗೀತವನ್ನು ಬಿಟ್ಟು ಬೇರೇನೂ ಇಲ್ಲ ಅನ್ನೋ ಥರ ಬದುಕ್ತಾ ಇದ್ದೀರಾ. ಅಂದರೆ ನಿಮ್ಮ ಸಂಗೀತ ಸಾಧನೆ, ನೀವು ಅಭ್ಯಾಸ ಮಾಡ್ಕೊಳ್ಳೋದು, ನೀವು ಅದು ಹೇಗೆ ನಡೆಯುತ್ತೆ?
ಹೌದು.
ಅಂದರೆ ನಿಮ್ಮ ದಿನಚರಿ, ಒಬ್ಬ ಸಂಗೀತಗಾರರ ಕುಟುಂಬದಲ್ಲಿ ಗಂಡ ಹೆಂಡತಿಯ ದಿನಚರಿ, ಸಂಗೀತದ ಕುರಿತಾದ ದಿನಚರಿ ಹೇಗಿರುತ್ತೆ ಅಂತ ಹೇಳ್ತೀರಾ?
ಸಂಗೀತದ ಕುರಿತಾದ ದಿನಚರಿ ಅಂತಂದ್ರೆ, ಮುಂಚೆ ಹೇಗಿತ್ತು ಮಗು ಸಣ್ಣದಿರುವಾಗ ಅಂದ್ರೆ, ಅವನಿಗೆ ಅದರಲ್ಲಿ ನಮ್ಗಿರೋ ಆಸಕ್ತಿ ಅಭಿರುಚಿಯನ್ನ ಅವನಲ್ಲಿ ತರಬೇಕು ಅಂತ.
ಹ್ಮ್ ಹ್ಮ್
ಆದ್ರೆ ಪುಣ್ಯವಶಾತ್ ಅವನಿಗೆ ಹುಟ್ಟಿನಿಂದ ಭಗವಂತ ಅದನ್ನ ಕೊಟ್ಟೆ ಕಳಿಸಿದ್ದ.
ಹ್ಮ್ ಹ್ಮ್
ಅವನಿಗೂ ಅದ್ಭುತವಾದ ಸಂಗೀತದಲ್ಲಿ ಆಸಕ್ತಿ ಮತ್ತೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಎಬಿಲಿಟಿನ ಕಳಿಸಿದ್ದ.
ಹ್ಮ್ ಹ್ಮ್.
ಹಾಗಾಗಿ ನಾವು ಏನೇ ಮನೆಯಲ್ಲಿ ಪಾಠಗಳನ್ನ ಮಾಡುವಾಗಲಿ, ನಾನು 6 ತಿಂಗಳು 7 ತಿಂಗಳು ಮಗು ಅವನಿದ್ದಾಗ್ಲಿಂದನೂ ಮನೇಲಿ ಮತ್ತೆ ಪಾಠಗಳನ್ನ ಶುರು ಮಾಡ್ಕೊಂಡೆ.
ಈಗ ಎಷ್ಟು ವರ್ಷದ ಮಗು?
ಈಗ 10 ವರ್ಷ.
10 ವರ್ಷದ ಬಾಲಕ ಕೂಡ ಇಲ್ಲಿ ಬಂದಿದ್ರೆ ಇನ್ನೂ ಅದ್ಭುತವಾಗಿರುತ್ತಿತ್ತು ಇವತ್ತಿನ ನಮ್ಮ ಕಾರ್ಯಕ್ರಮ.
<laughs>
ಏನು ಕಲಿಸ್ತಾ ಇದ್ದೀರಾ? ಯಾವ ಥರದ ಸಂಗೀತ ಕಲಿಸ್ತಾ ಇದ್ದೀರಾ?
ಅವನಿಗೆ ಸ್ವಲ್ಪ ರಿದಮ್ ಸೆನ್ಸ್ ಜಾಸ್ತಿ.
ಹ್ಮ್ ಹ್ಮ್
ಮೇನಾಗಿ ಅವ್ನು ತಬಲಾ ಕಲಿತಾ ಇದ್ದಾನೆ, ಪರಮೇಶ್ವರ್ ಹೆಗಡೆ ಅಂತ ಅವ್ರ ಹತ್ರ ಕಲಿಸ್ತಾ ಇದ್ವಿ.
ಹ್ಮ್ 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 ಹ್ಮ್
ಜೊತೆಗೆ ನನ್ನ ಹತ್ರ ಅವನು ಹಿಂದೂಸ್ತಾನಿ ಗಾಯನ ಕಲಿತಾ ಇದ್ದಾನೆ, ಕರ್ನಾಟಕಿನೂ ಕೂಡ ಕಲಿತಾ ಇದ್ದಾನೆ.
ಹ್ಮ್ ಹ್ಮ್. ಎರಡನ್ನೂ ಕಲಿಸ್ತಾ ಇದ್ದೀರಾ.
ಹೌದು.
ಹೌದು
ಹಂಗಾಗಿ ನಿಮ್ಮ ಮನೆ ಅಂದ್ರೆ ಒಂಥರ ಪ್ರತಿನಿತ್ಯ ಪ್ರತಿಕ್ಷಣ ಒಂಥರ ಸಂಗೀತ ಕಚೇರಿ ಥರನೇ ಇರ್ಬೋದು ಅನ್ಸುತ್ತೆ.
ಹೌದು ಹೌದು
ಹೌದು, ಇರುತ್ತೆ. ಯಾಕಂದ್ರೆ ಸಂಜೆ ಆಗ್ಲಿ ಬೆಳಗ್ಗೆ ಆಗ್ಲಿ ಶಾಲೆಗೆ ಹೊರಡಕ್ ಮುಂಚೆ, ಶಾಲೆಯಿಂದ ಬಂದ್ಮೇಲೆ ಮಗ ಅವನು ಇಲ್ಲ ಕೀಬೋರ್ಡ್ ಮುಂದೆ ಇಲ್ಲ ತಬಲಾದ ಮುಂದೆ ಕೂತಿರ್ತಾನೆ, ಇಲ್ಲ ಅವ್ನು ಹಾಡ್ತಾ ಇರ್ತಾನೆ.
ಹೆಂಗಿರುತ್ತೆ ಅಂದ್ರೆ? ಹ್ಮ್ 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 ಹ್ಮ್
ಜೊತೆಗೆ ನಮ್ದು ಕ್ಲಾಸಸ್ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಸಂಗೀತದ ವಾತಾವರಣ ಯಾವಾಗ್ಲೂ ಇರುತ್ತೆ.
ಹ್ಮ್. ಸೊ ನಿಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಒಂಥರ ಸಂಗೀತ ಕೇಳಿಸ್ತಾ ಇರುತ್ತೆ, ಬಹಳ ಸಂತೋಷ ಆಗಿರ್ತಾರೆ ಅವರೆಲ್ಲ ಅಲ್ವಾ?
ಹೌದು, ಖಂಡಿತ
ಬಹಳ ಸಂತೋಷವಾಗಿರ್ತಾರೆ.
ನಾವು ಹಾಗೆ ಅನ್ಕೊಂಡಿದೀವಿ ಸರ್. ಯಾಕಂದ್ರೆ ಇವತ್ತಿನವರೆಗೂ ಯಾರು ಬಂದು ಕಂಪ್ಲೇಂಟ್ ಅಂತ ಮಾಡಿಲ್ಲ.
ಹ್ಮ್ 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 ಹ್ಮ್. <laughs> ಗಲಾಟೆ ಜಾಸ್ತಿ ಆಗ್ತಾ ಇದೆ ಅಂತ ಯಾರು ಕಂಪ್ಲೇಂಟ್ ಮಾಡಿಲ್ಲ.
ಮಾಡಿಲ್ಲ.
ಅದಕ್ಕೆ ನಾನು ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ಅವ್ರು ಸಂತೋಷ ಆಗಿದ್ದಾರೆ ತಾನೆ?
ಸಂತೋಷವಾಗಿದ್ದಾರೆ.
ಅವ್ರು ಕಂಪ್ಲೇಂಟ್ ಮಾಡಿಲ್ದೇ ಇರೋದ್ರಿಂದ ನಾವು ಸಂತೋಷವಾಗಿದ್ದಾರೆ ಅಂತ ಧೈರ್ಯವಾಗಿ ಹೇಳ್ತಾ ಇದೀವಿ.
ಇನ್ನೊಂದು ಹಾಡು.
ತುಂಗೆ ದಡದಲ್ಲಿ
ಹೊಂಗೆ ನೆರಳಲ್ಲಿ
ಹರಟೆ ಹೊಡೆಯಬೇಕು,
ಹರಟೆ ಹೊಡೆಯಬೇಕು.
ತುಂಗೆ ದಡದಲ್ಲಿ ಹೊಂಗೆ ನೆರಳಲ್ಲಿ ಹರಟೆ ಹೊಡೆಯಬೇಕು, ಹರಟೆ ಹೊಡೆಯಬೇಕು.
ತುಂಗೆ ದಡದಲ್ಲಿ ಹೊಂಗೆ ನೆರಳಲ್ಲಿ ಹರಟೆ ಹೊಡೆಯಬೇಕು, ಹರಟೆ ಹೊಡೆಯಬೇಕು.
ಮಾತು ಸಾಕಾಗಿ ಮೌನ ಬೇಕಾಗಿ,
ಮಾತು ಸಾಕಾಗಿ ಮೌನ ಬೇಕಾಗಿ, ನದಿಯ ನೋಡಬೇಕು, ನದಿಯ ನೋಡಬೇಕು.
ನದಿಯ ನೋಡಬೇಕು, ನದಿಯ ನೋಡಬೇಕು. ತುಂಗೆ ದಡದಲ್ಲಿ ಹೊಂಗೆ ನೆರಳಲ್ಲಿ ಹರಟೆ ಹೊಡೆಯಬೇಕು, ಹರಟೆ ಹೊಡೆಯಬೇಕು.
ತುಂಗೆ ದಡದಲ್ಲಿ ಹೊಂಗೆ ನೆರಳಲ್ಲಿ ಹರಟೆ ಹೊಡೆಯಬೇಕು, ಹರಟೆ ಹೊಡೆಯಬೇಕು.
ಮಾತು ಸಾಕಾಗಿ ಮೌನ ಬೇಕಾಗಿ ನದಿಯ ನೋಡಬೇಕು,
ಮಾತು ಸಾಕಾಗಿ ಮೌನ ಬೇಕಾಗಿ ನದಿಯ ನೋಡಬೇಕು.
ಅಮೃತ, ನಿಮಗೆ ಈ ಪ್ರಶ್ನೆ, ಈಗ ಸಾಧಾರಣವಾಗಿ ಆ ಗಂಡ ಹೆಂಡತಿಯರು ಇಬ್ಬರು ಒಂದೇ ಕ್ಷೇತ್ರದಲ್ಲಿ ಇದ್ದಾಗ, ಇಬ್ಬರು ಅಷ್ಟೇ ಪ್ರತಿಭಾವಂತರಾಗಿದ್ದಾಗ ಈಗೋ ಪ್ರಾಬ್ಲಮ್ ಬರುತ್ತೆ. ನನಗೂ ಗೊತ್ತು ನಾನೇನು ಕಡಿಮೆನಾ, ನಾನೇನು ಕಡಿಮೆನಾ, ನಾನೇನು ಕಡಿಮೆನಾ ಅಂತ ಈಗೋ ಪ್ರಾಬ್ಲಮ್ ಬರುತ್ತೆ. ಆ ಈಗೋ ಪ್ರಾಬ್ಲಮ್ ಅಂದರೆ ನಾನೇ ಅಹಂ ಅಂತಾರಲ್ಲ, ಅದು ಬಂದಾಗ ಬಹಳಷ್ಟು ಸಮಸ್ಯೆಗಳು ಬರುತ್ತೆ. ಆದರೆ ಏನಾಗುತ್ತೆ ಅಂತಂದರೆ, ನಿಮ್ಮಂತಹ ಅಪರೂಪದ ಜೋಡಿಗಳೇನಂತಂದರೆ ಈಗೋ ಪ್ರಶ್ನೆಗಳನ್ನು ಇಟ್ಕೊಳ್ಳದೆ ಅವರ ದಾರಿಯನ್ನು ನೀವು ಸುಗಮ ಮಾಡ್ತೀರಾ, ನಿಮ್ಮ ದಾರಿಯನ್ನು ಅವರು ಸುಗಮ ಮಾಡ್ತಾರೆ. ಈಗ ನಮ್ಮ ಕೇಳುಗರಿಗೆ ಬೇಕಾದ ಕೆಲವು ಮಾತುಗಳು, ಹಿತನುಡಿಗಳು ಅಂದರೆ ಈ ಥರ ಇಬ್ಬರು ಒಂದೇ ವೃತ್ತಿಯಲ್ಲಿದ್ದಾಗ, ಒಂದೇ ಕೆಲಸ ಮಾಡ್ತಾ ಇದ್ದಾಗ, ಇಬ್ಬರು ಸಮಾನವಾಗಿ ಶಿಕ್ಷಣ ಪಡೆದಿದ್ದಾಗ ಈ ಅಹಂ ಅನ್ನೋದು ಬರದ ಹಾಗೆ ಹೇಗೆ ನೋಡಿಕೊಳ್ಳೋದು ಅಂತ.
First of all ego problem ಖಂಡಿತ ಬಂದೇ ಬರುತ್ತೆ. ತುಂಬ ಮುಖ್ಯವಾಗಿ ನನಗನ್ಸೋದು ಮುಕ್ತವಾಗಿ ಮಾತಾಡ್ಕೊಂಡು ಬಿಡೋದು. ನಮ್ಮ ಮಧ್ಯನೂ ಅದು ಎಷ್ಟೋ ಸರಿ ಅದನ್ನ ಆ ಹಂತಕ್ಕೆ ತಗೊಂಡು ಹೋಗದೆ ಇರೋದಕ್ಕೆ ಏನ್ ಬೇಕೋ ಅದನ್ನ ನಾವು ಮಾತಾಡ್ಕೊಳ್ತಾ ಇದ್ವಿ. ಈಗ ಯಾವುದೋ ಕಾರ್ಯಕ್ರಮ ಬಂತು, ಆ ಕಾರ್ಯಕ್ರಮದಲ್ಲಿ ನೀನ್ ಇಂಥ ದಿನ ಬರಕ್ಕಾಗತ್ತಾ, ನೀನ್ ಹಾಡಕ್ಕಾಗತ್ತಾ ಅಂತ ಮೊದಲು ನನ್ನೇ ಕೇಳ್ತಾರೆ ಯಾವಾಗ್ಲೂ. ಇಲ್ಲಪ್ಪ ನನ್ಗೆ ಆಗಲ್ಲ, ಯಾಕೆಂದ್ರೆ ಬೇರೆ ಬೇರೆ ಬೇಕಾದಷ್ಟು ಇಬ್ರು ಹಂಗೆ ಯಾವಾಗ್ಲೂ ಹೊರಗಡೆ ಹೋಗ್ಬಿಡ್ತೀವಿ, ಕಾರ್ಯಕ್ರಮ ಮಾಡ್ಕೊಂಡಿರ್ತೀವಿ ಅನ್ನಕ್ಕಾಗಲ್ಲ. ಹಾಗಾಗಿ ಅದನ್ನ ಅಲ್ಲಿಗೆ ನಿಲ್ಲಿಸ್ಕೋಬೇಕಾಗತ್ತೆ. ಆ ಥರದ್ದು ಉದಾಹರಣೆಗಳು ಸಾಕಷ್ಟು ಬರುತ್ತೆ. ಜೊತೆಗೆ ಇನ್ನೊಂದು ನನಗೆ ನಮ್ಮ ಜೀವನದ ಉದಾಹರಣೆ ಹೇಳೋದಾದ್ರೆ, ನಮ್ಮ ಮದುವೆ ಆದ ಹೊಸದ್ರಲ್ಲಿ ಇವರು ಎಂ ಮ್ಯೂಸಿಕ್ದು ಒಂದು ಡಿಸರ್ಟೇಷನ್ ವರ್ಕ್ ಮಾಡ್ತಾ ಇದ್ರು, ಮಾಸ್ಟರ್ ಆಫ್ ಮ್ಯೂಸಿಕ್ದು. ಆ ಡಿಸರ್ಟೇಷನ್ ವರ್ಕ್ ಮಾಡಲಿಕ್ಕೆ ಸಾಕಷ್ಟು ಬೇರೆ ಬೇರೆ ಸಂಗೀತಗಾರರನ್ನ ಇಂಟರ್ವ್ಯೂ ಮಾಡಬೇಕಾಗಿತ್ತು, ಅದಕ್ಕೆ ಕ್ವೆಶನರ್ ರೆಡಿ ಮಾಡಬೇಕಾಗಿತ್ತು, ಅವ್ರ ಉತ್ತರ ತಗೊಂಡು ಅದನ್ನೆಲ್ಲ ಕಂಪೈಲ್ ಮಾಡಿ ತುಂಬಾ ಕೆಲಸ ಇತ್ತು. ಆಲ್ಮೋಸ್ಟ್ ಒಂದು ವಾರ ನಾವಿಬ್ರು ಅದಕ್ಕೆ ಬೆಂಗಳೂರಲ್ಲಿ ಹೋಗಿ ಉಳ್ಕೋಬೇಕಾಯ್ತು. ಆ ಸಂದರ್ಭದಲ್ಲೆಲ್ಲ ನಾವು ಎಷ್ಟು ಓಡಾಡಿದೀವಿ, ಎಷ್ಟು ಚರ್ಚೆ ಮಾಡಿದೀವಿ ಅಂತಂದ್ರೆ, ಬಹುಶಃ ನಮ್ಗೆ ಆ ಚರ್ಚೆ ನಾವು ಅವಾಗ ಮಾಡಿದಂಥ ಅದನ್ನ ಕೃಷಿ ಅಂತಾನೆ ಹೇಳ್ಬೋದೇನೋ. ಅವಾಗ ಮಾಡಿದ್ದು ಇಬ್ಬರಲ್ಲೂ ಎಷ್ಟು ನಾಲೆಡ್ಜ್ ಇದೆ, ಇಬ್ರಿಗೂ ಎಷ್ಟು ಕೆಪಬಿಲಿಟಿ ಇದೆ ಅನ್ನೋದನ್ನ ಇಬ್ರು ಅರ್ಥ ಮಾಡ್ಕೊಂಡು ಸಂಗೀತದ ವಿಷಯದಲ್ಲಿ ಬಂದಾಗಂತೂ ಇವತ್ತಿನವರೆಗೂ ಅದನ್ನ ನಾವು ಕಾಪಾಡ್ಕೊಂಡು ಬರಕ್ಕಾಗಿದೆ. ಸೊ ಆದಷ್ಟು ನಾವು ಯಾವ ಒಂದೇ ಫೀಲ್ಡ್ ಅಲ್ಲಿ ಇರ್ತೀವಿ, ಆ ಫೀಲ್ಡ್ ಬಗ್ಗೆ ನಾವು ಹೆಚ್ಚು ಅದನ್ನ ಚರ್ಚೆ ಮಾಡ್ತಾ, ಅದನ್ನ ಪ್ರಯೋಗಕ್ಕೆ ಒಡ್ತಾ, ಅಥವಾ ಯಾವ್ದೋ ಒಂದು ದೊಡ್ಡ ಕೆಲಸವನ್ನ ಒಟ್ಟಿಗೆ ಕುತ್ಕೊಂಡು ಮಾಡಿದಾಗ ಅಲ್ಲಿ ನಮಗೆ ಇಬ್ಬರ ಬಗ್ಗೆನೂ ಕ್ಲಾರಿಟಿ ಸಿಗತ್ತೆ ಅಂತ ಅನ್ಸುತ್ತೆ.
ಆಮೇಲೆ ಇನ್ನೊಬ್ಬರನ್ನ ಬೆಳೆಯಲು ಬಿಡುವ ಆ ವಿಷಯ ಬಹಳ ಕಷ್ಟ. ಅದು ಇನ್ನೊಬ್ಬರನ್ನ ಬೆಳೆಯಲು ಬಿಡುವ ಒಂದು ಮನೋಭಾವ ಕಡಿಮೆ. ಹೇಗೆ ನಿತಿನ್, ಈಗ ಅಮೃತ ಅವರ ಉದಾಹರಣೆನೇ ಕೊಡೋದಾದ್ರೆ, ಅವ್ರ ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡೋ ಥರ ಅವ್ರು ಬೇರೆ ಬೇರೆ ರೀತಿಯಲ್ಲಿ ಅವರ ಸಂಗೀತ ಕಚೇರಿಗಳನ್ನು ಅಥವಾ ಹಾಡುಗಾರಿಕೆಯನ್ನು ನೀಡೋ ಥರ, ಅವರ ಪ್ರತಿಭೆಗೆ ಉತ್ತೇಜನ ನೀಡೋ ಥರ ಹೇಗೆ ನೀವು ಅವರಿಗೆ ನೆರವಾಗ್ತೀರಾ?
ಖಂಡಿತವಾಗ್ಲೂ ನೆರವಾಗ್ತೀನಿ. ಯಾಕೆಂತಂದ್ರೆ DVG ಅವರು ಒಂದು ಮಾತು ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಒಬ್ಬನುಣು ಊಟದಲ್ಲಿ ಸವಿಯಿಲ್ಲ ಸೊಗವಿಲ್ಲ, ಇಬ್ಬರಾಗುವೆನೆಂದನಂತೆ ಪರಬೊಮ್ಮಂ, ಹೆಬ್ಬದುಕನೊಂಟಿತನದೊಳದೇನು ಬದುಕುವೆಯೋ ತಬ್ಬಿಕೊಳ್ಳೋ ವಿಶ್ವವನ್ನು ಮಂಕುತಿಮ್ಮ ಅಂದಂಗೆ. ಇಲ್ಲಿ ಸಂಗೀತಗಾರರ ಆಗಿರೋದ್ರಿಂದ ಒಬ್ಬರ ಮೇಲೆ ಇನ್ನೊಬ್ಬರಿಗೆ ಸಂಗೀತಗಾರರು ಅನ್ನೋದಕ್ಕಿಂತ ಹೆಚ್ಚಾಗಿ ಕಲಾವಿದರು.
ಕಲಾವಿದರಾಗಿದ್ಕೊಂಡು ಆಮೇಲೆ ಜನ ಅದನ್ನ ಗುರುತಿಸಿದಾಗ ಅದಾದ್ಮೇಲೆ ನಾವು ಸಂಗೀತಗಾರರಾಗಿದ್ದು. ಸೊ ಕಲಾವಿದರು ನಮ್ಮ ಬಿಗಿನಿಂಗ್ನ ನಾವು ಮರೀದೆ ಇರೋ ರೀತಿನಲ್ಲಿ ನಾವು ತುಂಬಾ ವ್ಯವಸ್ಥೆಗಳು ಮಾಡ್ಕೋತೀವಿ. ಸೊ ಹಾಗಾಗಿ ನಾವು ನಮ್ಮ ಅಮೃತನ ಕಾರ್ಯಕ್ರಮಗಳಿಗೆ, ಸಂಗೀತ ಕಾರ್ಯಕ್ರಮಗಳಿಗೆ, ಯಾಕೆಂದ್ರೆ ಒಳ್ಳೆಯ ನಿರೂಪಕಿ ಕೂಡ ಹೌದು. ಸೊ ಹಾಗಾಗಿ ಅವಳಿಗೆ ಒಂದಿಷ್ಟು ನಿರೂಪಣಾ ವೃತ್ತಿಯ ಕೆಲವೊಂದು ಕನ್ಸರ್ಟ್ಸ್ಗಳಿಗೂ ನಾನು ಕಳಿಸ್ತಾ ಇರ್ತೀನಿ. ಇವತ್ತಿಗೂ ಜನ ಒಳ್ಳೆಯ ನಿರೂಪಕಿ ಅಂತಲೂ ಗುರುತಿಸ್ತಾರೆ.
ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್ ಇದು, ಈ ವಿಷಯಕ್ಕೆ ಬಂದಾಗ ನನಗೆ ಆಕಾಶವಾಣಿಗೆ ಆಡಿಷನ್ಸ್ ಅದರದ್ದೆಲ್ಲ ವಿಧಿ ವಿಧಾನಗಳು ಏನು ಗೊತ್ತಿರಲಿಲ್ಲ. ಹಾಸನದಲ್ಲಿ ಆಕಾಶವಾಣಿಯಲ್ಲಿ ಯುವವಾಣಿಯಲ್ಲಿ ಕಾರ್ಯಕ್ರಮಕ್ಕೆ ಶ್ರೀನಿವಾಸ್ ಪ್ರಸಾದ್ ಸರ್ ನನ್ನ ಕರೆದು ಇಂಟರ್ವ್ಯೂ ಎಲ್ಲ ಮಾಡಿದ್ರು. ಆದ್ರೂ ನಾನಲ್ಲಿ ತುಂಬಾ ರೆಗ್ಯುಲರ್ ಆಗಿ ಗ್ರೇಡ್ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡಿರ್ಲಿಲ್ಲ. ಆದ್ರೆ ಮದುವೆ ಆದ್ಮೇಲೆ ಇಲ್ಲ ಇದು ಈ ತರ ಇರುತ್ತೆ, ಹಿಂಗ್ ಹಿಂಗಿರುತ್ತೆ, ಹೋಗು ಅಪ್ಲೈ ಮಾಡು, you will get through it ಅಂತ ಹೇಳಿ ಅಪ್ಲೈ ಮಾಡಿ ಡ್ರಾಮಾದಲ್ಲೂ ಕೂಡ ಮತ್ತೆ ಸಂಗೀತ, ಸುಗಮ ಸಂಗೀತ, ದೇವರನಾಮ ಎಲ್ಲ ವಿಭಾಗಗಳಲ್ಲೂ ನಾನು ಮೈಸೂರು ಆಕಾಶವಾಣಿ.
ನಮಗೂ ಕೂಡ ಬಹಳ ಹೆಮ್ಮೆ, ಒಂದು ಅಪರೂಪದ ದಂಪತಿಗಳು ನಮ್ಮ ಆಕಾಶವಾಣಿಯ ಉದ್ಘೋಷಕರು ನೀವಿಬ್ರು ಕೂಡ. ಆಮೇಲೆ ನಮ್ಮ ಆಕಾಶವಾಣಿಯ ಶ್ರೇಣಿಯನ್ನು ಪಡೆದ ಸಂಗೀತ ಕಲಾವಿದರು, ನಮಗೂ ಕೂಡ ಗಂಡ ಹೆಂಡತಿಯರು ನಮ್ಮ ಆಕಾಶವಾಣಿಯ ಬಳಗಕ್ಕೆ ಸೇರಿದವರು ಅನ್ನೋದು ಬಹಳ ಸಂತೋಷವಿದೆ. ಬಹಳ ಒಳ್ಳೆಯ ಮಾತುಗಳನ್ನ ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನೀವು ಶೇರ್ ಮಾಡ್ಕೊಂಡಿದ್ದೀರಾ. ಈಗ ಕೊನೆಯದಾಗಿ ಇಬ್ಬರು ಸೇರಿ ಒಂದು ಹಾಡು, ಈ ಹಾಡಿದ್ದಕ್ಕೆ, ನಮ್ಮ ಜೊತೆ ಬಂದು ಮಾತಾಡಿದ್ದಕ್ಕೆ ಎಲ್ಲ ಕೇಳುಗರ ಪರವಾಗಿ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ಎಲ್ಲವನ್ನು ಕೊಟ್ಟಿರುವೆ ಏನ ಬೇಡಲಿ,
ಎಲ್ಲವನ್ನು ಕೊಟ್ಟಿರುವೆ ಏನ ಬೇಡಲಿ,
ಜಗವ ನೆನಗೆ ಬಿಟ್ಟಿರುವೆ ಏಕೆ ಕಾಡಲಿ, ಜಗವ ನೆನಗೆ ಬಿಟ್ಟಿರುವೆ ಏಕೆ ಕಾಡಲಿ,
ಏಕೆ ಕಾಡಲಿ,
ಏಕೆ ಕಾಡಲಿ, ಜಗವ ನೆನಗೆ ಬಿಟ್ಟಿರುವೆ ಏಕೆ ಕಾಡಲಿ, ದೇವ ನಿನ್ನ ಮಾಯೆ ಗಂಜಿ ನಡುಗಿ ಬಾಡೆನು, ನಿನ್ನ ಇಚ್ಛೆಯಂತೆ ನಡೆವೆ ನಡ್ಡಿ ಮಾಡೆನು. ಹೇ ದೇವ ನಿನ್ನ ಮಾಯೆ ಗಂಜಿ ನಡುಗಿ ಬಾಡೆನು,
ನಿನ್ನ ಇಚ್ಛೆಯಂತೆ ನಡೆವೆ ನಡ್ಡಿ ಮಾಡೆನು,
ನಿನ್ನ ಇಚ್ಛೆಯಂತೆ ನಡೆವೆ ನಡ್ಡಿ ಮಾಡೆನು.